ಧರ್ಮಸ್ಥಳ ಮತ್ತು ವೀರೇಂದ್ರ ಹೆಗ್ಗಡೆಯವರ ಹೆಸರಿಗೆ ಮಸಿ ಬಳೆಯುವ ಷಡ್ಯಂತ್ರ, ವಕೀಲರೇ ನ್ಯಾಯ ಒದಗಿಸಿ: ಸಿದ್ದಸೇನ ಮುನಿಮಹಾರಾಜರು. ರಾಜ್ಯದಲ್ಲಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ ಅಪಪ್ರಚಾರ ಹಾಗೂ ವೈಯಕ್ತಿಕ ಟಾರ್ಗೆಟ್ ಮಾಡಲಾಗುತ್ತಿದೆ. ಹಾಗಾಗಿ ವಕೀಲರು ಮುಂದೆ ಬಂದು ನ್ಯಾಯ ಒದಗಿಸಬೇಕೆಂದು ಒಂದು ನೂರ ಎಂಟು ಡಾಕ್ಟರ್ ಶ್ರೀ ಸಿದ್ದಸೇನ ಮುನಿಮಹಾರಾಜರು ವಕೀಲರಿಗೆ ಕರೆ ನೀಡಿದ್ದಾರೆ. ಅವರು ಇತ್ತೀಚೆಗೆ ರಾಯಭಾಗ ತಾಲೂಕಿನ ನಸ್ಲಾಪುರ್ ಗ್ರಾಮದಲ್ಲಿ ಪಾವನ ವರ್ಷಾಯೋಗದ ನಿಮಿತ್ತ ರಾಜ್ಯ ಮಟ್ಟದ ಜೈನ ವಕೀಲರ ಸಮಾವೇಶದ ಸಾನ್ನಿಧ್ಯ ವಹಿಸಿ ಮಾತನಾಡುತ್ತಿದ್ದರು. ಜೈನರ ದೇವಸ್ಥಾನಗಳ ಮೇಲೆ ಆಕ್ರಮಣ ನಡೆಯುತ್ತಿದೆ. ಹಾಗಾಗಿ ಜೈನ ಯುವಕರು ವಕೀಲರಾಗಿ ಹಾಗೂ ಇದ್ದ ವಕೀಲರು ಜಾಗೃತರಾಗಿ ಜೈನ ಧರ್ಮ ಕಾಪಾಡಬೇಕು. ಮಾಜಿ ಪ್ರಧಾನಿಯವರ ಮೊಮ್ಮಗನಿಗೆ ನ್ಯಾಯಾಲಯ ಜೀವಾವಧಿ ಶಿಕ್ಷೆ ಪ್ರಕಟ ಮಾಡಿದೆ. ಇದು ವಕೀಲರಿಂದ ಸಾಧ್ಯವಾಗಿದೆ. ಹಾಗಾಗಿ ಯುವ ವಕೀಲರು ಕಾನೂನಿನ ಬಗ್ಗೆ ಸಂಪೂರ್ಣ ಅಧ್ಯಯನ ಮಾಡಿ ನೊಂದವರಿಗೆ ನ್ಯಾಯ ಕೊಡಿಸಬೇಕು ಎಂದು ಹೇಳಿದರು.
ಅದರ ನಿರ್ಣಯ ತಗೋತಾರೆ. ಅವ್ರು ಎರಡು ಸಾವಿರ ಇಲ್ಲ ಎರಡು ಲಕ್ಷ ಬಂದ್ರು ಕೂಡ ಅದು ತಪ್ಪಿದ್ರ ತಗೋಲಿಕ್ಕೆ ಬರುದಿಲ್ಲ. ಹಂಗೇನಾರ ಇತ್ತಂದ್ರ ಮಾಜಿ ಪ್ರಧಾನಮಂತ್ರಿ ಮೊಮ್ಮಗ ಇವತ್ ಜೈಲ್ನಾಗ ಹೋಗಿ ಬೀಳ್ತಿರ್ಕಿಲ್ಲ, ಸತ್ಯತಿಲ್ರಿ? ಮಾಜಿ ಪ್ರಧಾನಮಂತ್ರಿ ಮೊಮ್ಮಗ ದೇವೇಗೌಡ ಮೊಮ್ಮಗ ಇವತ್ ಜೈಲಾಗ ಹೋಗಿ ಬೀಳ್ತಿರ್ಕಿಲ್ಲ. ಯಾಕಪ್ಪ ಏನೋ ಮಾಡ್ಬೇಕಾರ ನಾವು ಕಾನೂನುಬದ್ಧವಾಗಿ ಮಾಡ್ಬೇಕು, ಯಾವ್ದೋ ಒಂದು ಹಕ್ಕು ತಗೋಬೇಕಾರ ಅದು ಕಾನೂನುಬದ್ಧ ಮಾಡ್ಬೇಕು. ಅವಾಗ ಮಾತ್ರ ಅದು ನಮ್ಮ ಹಕ್ಕ ನಮ್ಮ ಪ್ರಾಪ್ತಿ ಆಗ್ತತೆ. ಮಾತ್ರ ನಾವು ಹೋರಾಟದಿಂದ ಜನ ಕುಡಿಸಿ ಕಾನೂನು ದಾರಿ ತಪ್ಪಿಸಿದ್ವಿ ಅಂದ್ರ ಅದು ಎಂದು ಕೂಡ ಸಿಗುದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಕಾನೂನುಬದ್ಧವಾಗಿ ಬರ್ಬೇಕಾದ್ರ ನಿಮ್ಮಂತ ವಕೀಲರು ಅದಾರಲ್ಲ, ನಿಮ್ಮಂತ ನ್ಯಾಯಾಧೀಶರು ಅದಾರಲ್ಲ, ನಿಮ್ಮಂತ ಸಲಹೆ ತಗೋಬೇಕು. ಯಾವಾಗ ನಾವು ಸಲಹೆ ತಗೋತೇವಲ್ಲ ಅವಾಗ ಅದ್ರ ಮಾತ್ರ ದಾರಿ ಸಿಗ್ತತೆ. ಇಲ್ಲಪ್ಪ ಅಂದ್ರ ನಾವು ದಾರಿ ತಪ್ಪಿ ಹೋಗ್ತೇವೆ ಅಂತ ಹೇಳ್ತಾರೆ. ಎರಡ್ ನೂರು ರೂಪಾಯಿ ಸನ್ಮಾನ ನೀವು ಮಾಡಿಸ್ಕೊಕ್ ಬಂದಿಲ್ಲ, ಅದ್ ನನ್ಗೆ ಗೊತ್ತೈತಿ. ಇದು ಜೈನ ಧರ್ಮದೈತಿ, ಇದು ಜೈನ ಧರ್ಮದೈತಿ, ನಾವೆಲ್ಲ ಒಂದಾಗುದೈತಿ ಅಂತೇಳಿ ನನ್ಗೆ ಗೊತ್ತಿ. ನಮ್ ಜೈನ ಸಮಾಜ ಎಂದೂ ಸನ್ಮಾನ ಬರೋದಿಲ್ಲ, ನಾವು ಜೈನರದೇವಿ, ಒಂದಾಗಬೇಕು. ಎರಡ್ ನೂರು ರೂಪಾಯಿ ನಾವು ಸನ್ಮಾನ ಮಾಡ್ಬೋದು. ಆದ್ರೆ ಎರಡ್ ನೂರು ಬರ್ಬೇಕಾದ್ರ ನೀವು ಇಲ್ಲಿ ಬರ್ಬೇಕಾದ್ರೆ ಐದು ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ಕೊಂಡು ಗಾಡಿ ಬಾಡಿಗೆ ಡೀಸೆಲ್ ಎಲ್ಲ ಹಾಕ್ಯಾರ. ಅದ್ ನನ್ಗೆ ಗೊತ್ತೇನೆ, ಸನ್ಮಾನಗೋಸ್ಕರ ಬಂದಿಲ್ಲ. ನಾವೆಲ್ಲ ಜೈನರಾಗಬೇಕು, ಒಂದಿರ್ಬೇಕು. ಆಗ ನಮ್ಮ ಆನಂದ್ ಅವ್ರು ಹೇಳಿದ್ರು, ಇದು ಮಾತ್ರ ನೀವು ಒಬ್ಬೊಬ್ಬರು ಕೂಡಬೇಕು. ಇದನ್ನ ಕೂಡಿ ನಮ್ಮ ಜೈನ ಧರ್ಮದ ಮ್ಯಾಗ ಇವತ್ತು ಅನೇಕ ಮಂದಿ ಹೇಳಿದಾರೆ, ಧರ್ಮಸ್ಥಳ ಹೆಗ್ಡೆಯವರ ಬಗ್ಗೆ ಒಂದಿಲ್ಲ ಎರಡಿಲ್ಲ ಅನೇಕ ಅನೇಕ ಅಪಪ್ರಚಾರ ಮಾಡಕತ್ತಿದ್ದಾರೆ. ಅವ್ರ ಬಗ್ಗೆ ಅವ್ರು ನಿಂದನೆ ಮಾಡಕತ್ತಿದ್ದಾರೆ, ವೈಯಕ್ತಿಕ ಟಾರ್ಗೆಟ್ ಮಾಡಕತ್ತಿದ್ದಾರೆ. ಅದನ್ನ ಎಲ್ಲ ಸರಿಯಾಗಿ ಗೊತ್ತಾ ನಾ ಕಾನೂನು ಮಾಡ್ಬೇಕಾದ್ರ ಮಾತ್ರ ನಿಮ್ಮಂತ ವಕೀಲರು ಮಾತ್ರ ಸಾಧ್ಯತೆ, ಇಲ್ಲ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಿಮ್ಮಂತ ವಕೀಲರು ಮುಂದೆ ಬರ್ಬೇಕು. ಬರ್ತೀರ ಹೇಳ್ರಿ?
ಅದಕ್ಕೆ ಈ ಸಮಾವೇಶ ಕರಿಬೇಕಾದ್ರೆ ನಾನು ಇದು ಒಂದೇ ವರ್ಷ ಅಲ್ಲ, ಇದನ್ನ ಪ್ರತಿ ಒಂದು ವರ್ಷ ತಮಗೆ ಹೇಳ್ಬೇಕಂದ್ರ ನಾನು ಇಪ್ಪತ್ತೆರಡು ರಾಜ್ಯ ಹೇಳೀನಿ. ಇಪ್ಪತ್ತೆರಡು ರಾಜ್ಯದೊಳಗ ಎಲ್ಲಿ ನಮ್ಮ ಜೈನರು ವಕೀಲರು ಇದಾರಲ್ಲ, ಎಲ್ಲಿ ಜಡ್ಜರಾಗ್ಯಾರಲ್ಲ, ಹೈಕೋರ್ಟ್ ಇಲ್ಲಿ ಸುಪ್ರೀಂ ಕೋರ್ಟ್ ವಕೀಲರಲ್ಲಿ ನಾ ಅವ್ರ ಮಠ ಒಬ್ಬೊಬ್ಬರನ್ನ ಕರೆಸಿ ಯಾರು ಮಾಡಿದಪ್ಪ ಅಂದ್ರ ಅದು ಯಶಸ್ವಿ ಸಿಗುದಿಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ಸತ್ಯಮೇವೇ ಜಯತೆ. ನಾವೆಲ್ಲ ಕೋರ್ಟ್ನೊಳಗೆ ಇರ್ತೀರಿ. ಯಾಕಪ್ಪ ಅಂದ್ರ ನಾವ್ ಏನನ್ನು ಮಾಡ್ಬೇಕಾರ ಪ್ರಮಾಣ ಮಾಡ್ತೀರ, ಆಗ ಹೇಳ್ತೀರ ಯಾರು ಗುಂಡೆಯವರು ಯಾವುದೇ ಒಂದು ಮಾಡ್ಬೇಕಾರ ಅದು ಸತ್ಯನೇ ಐತಿ ಅಂತೇಳಿ ವಕೀಲರು ವಾದ ವಿವಾದ ಮಾಡ್ತಿರ್ತಾರೆ. ಸತ್ಯ ಅಂತ ನಾ ವಿಚಾರ ಮಾಡ್ತೇನೆ, ಈ ವಕೀಲರು ಅಂತಾರ ಇಲ್ಲ ಸತ್ಯನೇ ಐತಿ ಅಂತಾರ, ಈ ವಕೀಲರು ಅಂತಾರ ಸತ್ಯ ಇಲ್ಲ ಅಂತಿರ್ತಾರ. ಲಾಸ್ಟ್ ಹೋಗಿ ಇಟೇ ಎತ್ತುವಾರ ಅದನ್ನ ಸುಶಾಂತರ ಯಾರಿ ಯಾಕಪ್ಪ ಅಂದ್ರೆ ಯಾವ್ದು ಸತ್ಯ ಐತಿ ಅನ್ನೋ ಲಾಸ್ಟ್ ನಿರ್ಣಯ ತಗೋದಂದ್ರ ಅದ್ ಮಾತ್ರ ಜಡ್ಜ್ ಕೈಯಾಗಿರ್ತತಿ. ಅದನ್ನೆಲ್ಲ ಅಧ್ಯಯನ ಮಾಡ್ತಾರ, ಡೈರೆಕ್ಟ್ ಅವ್ರು ಕೊಡ್ತಿಲ್ಲ.
ಅಧ್ಯಕ್ಷತೆ ವಹಿಸಿದ್ದ ಸ್ಟೇಟ್ ಬಾರ್ ಅಸೋಸಿಯೇಷನ್ ಸದಸ್ಯ ಆನಂದ್ ಮಗ್ದುಮ್ ಮಾತನಾಡಿ, ಕಾನೂನು ಬಗ್ಗೆ ಏನಾದರೂ ಸಮಸ್ಯೆಗಳು ಇದ್ದಲ್ಲಿ ನಮ್ಮನ್ನು ಕೇಳಿ, ನಾವು ನಿಮಗೆ ಸಲಹೆ ನೀಡುತ್ತೇವೆ. ಎಲ್ಲ ಯುವಕರು ಹೆಚ್ಚೆಚ್ಚು ಅಧ್ಯಯನ ನಡೆಸಿ ಉನ್ನತ ಸ್ಥಾನಕ್ಕೆ ಹೋಗಬೇಕು, ಅಹಂಕಾರ ಬಿಡಬೇಕು, ಹಿರಿಯರ ಮಾರ್ಗದರ್ಶನ ಪಡೆದುಕೊಂಡು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ ಎಂದು ಸಲಹೆ ನೀಡಿದರು. ಸಿದ್ದಸೇನ ಶ್ರೀಗಳ ನೇತೃತ್ವದಲ್ಲಿ ರಾಜ್ಯ ಮಟ್ಟದ ವಕೀಲರ ಸಮಾವೇಶ ಮಾಡುತ್ತಿರುವುದು ಸಂತಸದ ವಿಷಯ. ಕೇವಲ ವಕೀಲರಷ್ಟೇ ಅಲ್ಲ, ಎಲ್ಲ ಜೈನ ಸಮುದಾಯದ ಯುವಕ ಯುವತಿಯರು ಸಮಾವೇಶದ ಲಾಭ ಪಡೆದುಕೊಳ್ಳಬೇಕು ಎಂದರು.
ಅನ್ನೋದಿರ್ತದೆ ಮೊದಲು ಅಹಂಕಾರ ತೆಗೆದಾಕ. ಅಹಂಕಾರದಿಂದ ಯಾವ ಮನುಷ್ಯನೂ ಉದ್ಧಾರ ಆಗೋದಿಲ್ಲ. ಅದಕ್ಕೆ ಇವಾಗ ಎಸ್ ಟಿ ಮುನ್ನೋಳಿಯವರು ಕೆಲವೊಂದು ಧಾರ್ಮಿಕವಾಗಿ ಮಾತು ನಮ್ಮ ನ್ಯಾಯಾಲಯದಲ್ಲಿ ನಮ್ಮ ಈ ವಕೀಲಿ ವೃತ್ತಿಯೊಳಗೆ ಎಷ್ಟು ಅವಕಾಶ ಇದಾವಲ್ಲ ಅಷ್ಟು ಅವಕಾಶ ಇನ್ನು ಯಾವುದ್ರಲ್ಲಿ ಇಲ್ಲ, ಕಾಂಪಿಟೇಷನ್ ಇಲ್ಲ. ಇಲ್ಲಿ ಕಾಂಪಿಟೇಷನ್ ಬಹಳ ಕಡಿಮೆ ಐತಿ. ಅದಕ್ಕೆ ನೀವು ಜ್ಞಾನಾರ್ಜನೆಯನ್ನು ಮಾಡ್ಕೋರಿ, ಒಳ್ಳೆ ಸೀನಿಯರ್ ಕಡೆಯಿಂದ ಅಡ್ವೈಸ್ ತಗೋರಿ, ವರ್ಕ್ಶಾಪ್ ಅಟೆಂಡ್ ಆಗ್ರಿ, ನಿಮ್ಗೆ ಏನು ಬೇಕಾದ್ರೆ ಮಾರ್ಗದರ್ಶನ ನಮ್ಮನ್ನು ಕೇಳ್ರಿ, ನಾವು ಸಹಾಯ ಮಾಡ್ತೇವೆ ಅಂತೇಳಿ ನಾವೊಂದು ಯುವ ಮಿತ್ರರಿಗೆ ಒಂದು ಕಳಕಳಿಯಿಂದ ಕೇಳ್ತೀನಿ. ಅದಕ್ಕೆ ಮುಂದೆ ಬರಕ್ಕೆ ಬರ್ತದೆ, ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿ ಬರ್ತದೆ, ಗೌರ್ಮೆಂಟ್ ಪ್ಲೀಡರ್ ಆಗಿ ಬರ್ತೈತಿ, direct high court judge, direct supreme court practice supreme court ಆಗಿ ಬರ್ತದೆ, ಡೈರೆಕ್ಟ್ ಹೈಕೋರ್ಟ್ ಜಡ್ಜ್ ಆಗಿ ಬರ್ತದೆ. ಯಾವಾಗ ಬರ್ತದೆ ನಮ್ಮ ಕಮ್ಯುನಿಟಿದು ಒಂದು ಆತ. ಈಗ ಎರಡು ಸೀನಿಯರ್ ಎರಡು ಹೋಗ್ಬೇಕಾದ್ರೆ ನೆಕ್ಸ್ಟ್ ಯಾರು ಚಾಯ್ಸ್ ಮಾಡ್ತಿರ್ತಾರೋ ಯಾರು ಸೀನಿಯರ್ ಜಡ್ಜ್, ಹಂಗೆ ನೀವು ಪ್ರತಿಭಾವಂತರಾಗಿ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂತೇಳಿ ಹಾರೈಸಿ ತಮ್ಮೆಲ್ಲರನ್ನು ಉದ್ದೇಶಿಸಿ ಒಂದು ಎರಡು ಮಾತಾಡ್ತೀನಿ. ಆಮೇಲೆ ಇವಾಗ ಈ ಒಂದು ಸಮ್ಮೇಳನವನ್ನು ನಾನು ಮತ್ತೆ ನಾಳೆ ಬೆಳಗ್ಗೆ ಡೆಲ್ಲಿಗೆ ಉದ್ದೇಶ ಐತಿ ನನಗೆ.
ಬಳಿಕ ಧಾರವಾಡದ ನ್ಯಾಯವಾದಿ ವಿದ್ಯಾಧರ್ ಪಾಟೀಲ್ ಮಾತನಾಡಿ, ಮುಂಬರುವ ಗಣತಿಯಲ್ಲಿ ಜೈನ ಎಂದೇ ನಮೂದಿಸಿ ಎಂದು ಮನವಿ ಮಾಡಿಕೊಂಡರು.
ಜನಗಣತಿ ಬಂದಾಗ ದಯವಿಟ್ಟು ನೀವು ರಿಲಿಜನ್ ಅಂತ ಹೇಳಿದ್ದಲ್ಲಿ ಜೈನ್ ಅಂತ ಬರ್ಸಿ, ಕಾಸ್ಟ್ ಅಂತಿದ್ದಲ್ಲಿ ದಿಗಂಬರ ಅಂತ ಇಷ್ಟ ಬರ್ಸ್ರಿ. ಯಾವುದು ನಮ್ದು ಸಬ್ ಕಾಸ್ಟ್ ಏನದವು ದಯವಿಟ್ಟು ಯಾರು ಬರ್ಸ್ಬೇಡ್ರಿ. ರಿಲಿಜನ್ ಅಂತಿದ್ದಲ್ಲೇ ಜೈನ್ ಅಂತ ಬರ್ಸ್ರಿ, ಕಾಸ್ಟ್ ಅಂತಿದ್ದಲ್ಲೇ ದಿಗಂಬರ ಅಂತ ಬರ್ಸ್ರಿ. ಶ್ವೇತಾಂಬರ ಇದ್ದವ್ರು ಶ್ವೇತಾಂಬರ ಬರ್ಸ್ರಿ. ಇಷ್ಟೇ. ಏನಾಗ್ತೈತಿ ಅಂದ್ರ ಬಹಳಷ್ಟು ಕಡೆ ನಿಮ್ಮ ತಪ್ಪಲ್ಲ, ಏನೀಗ ಜನಗಣತಿ ಮಾಡ.
ನಡೀತಿದಾವ ಅಂತ ತಿಳ್ಕೊಂಡು ಕಂಡ್ಕೊಂಡಿರೋ ಒಂದೇ ಒಂದು ಮುಖ್ಯ ವಿಚಾರ ಏನಪ್ಪಾ ಅಂತಂದ್ರೆ, ನಮ್ಮ ಮಕ್ಕಳಿಗೆ, ನಮ್ಮ ಮಕ್ಕಳಲ್ಲಿ ಅದು ಗಂಡಿರ್ಲಿ ಅಥವಾ ಹೆಣ್ಣಿರ್ಲಿ, ನಾವು ಸಮಾಜದ ಹಿರಿಯರು ಅಥವಾ ನಾನೀಗ ದಯವಿಟ್ಟು ಯಾರು ಅನ್ಯಥಾ ಭಾವಿಸಬೇಡಿ, ನಾನು ಇಲ್ಲಿ ಧರ್ಮದ ಬಗ್ಗೆ ಮಾತನಾಡೋದಿಲ್ಲ ಅಂತ ಪ್ರಥಮವಾಗಿ ಹೇಳಿದ್ದೇನೆ. ಕಾರಣ ಏನಂದ್ರೆ ಬಹಳ ದೊಡ್ಡ ಗುರುಗಳಿದ್ದಾರೆ ಧರ್ಮದ ಬಗ್ಗೆ ಮಾತಾಡೋದಕ್ಕೆ, ಆ, ಕಾನೂನುಗಳ ಬಗ್ಗೆನೂ ಮಾತಾಡೋದಿಲ್ಲ ಅಂತ ಹೇಳಿದ್ದೇನೆ. ಏನಪ್ಪಾ ಅಂತಂದ್ರೆ ಸಂಸ್ಕಾರದ ಕೊರತೆ ಎಲ್ಲೋ ಎದ್ದು ಕಾಣ್ತಾ ಇದೆ ಅಂತ ತಿಳ್ಕೊಂಡು ನಾನು ಇವತ್ತಿನ ದಿವಸ ಹೇಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ಯಾಕಂದ್ರೆ ನಾನು ಆ ಒಂದು ಜುವೆನೈಲ್ ಜಸ್ಟಿಸ್ ಬೋರ್ಡ್ ಚೇರ್ಮನ್ ಆಗಿ ಕೆಲಸ ನಿರ್ವಹಿಸ್ತಿರುವಾಗ ನೋಡಿರ್ತಕ್ಕಂತಹ ಮಕ್ಕಳ ವಯಸ್ಸು ಏನಪ್ಪಾ ಅಂತಂದ್ರೆ ಹನ್ನೆರಡು ವರ್ಷ, ಹದಿನೈದು ವರ್ಷ, ಹದಿನಾರು ವರ್ಷ, ಹತ್ತು ವರ್ಷ, ಏಳು ವರ್ಷ, ಎಂಟು ವರ್ಷ. ಆ ಮಕ್ಕಳು ಅತ್ಯಾಚಾರ, ಕೊಲೆ, ಸುಲಿಗೆ ಇಂಥ ಪ್ರಕರಣಗಳನ್ನ ಮಾಡ್ತಿದ್ದಾವೆ. ಅದ್ರ ಮತ್ತೆ ಆಚೆ ಹೋಗಿ ನಾನು ಸ್ವಲ್ಪ ಎನ್ಕ್ವೈರಿ ಮಾಡಿದಾಗ, ಎನ್ಕ್ವೈರಿ ಮಾಡೋ ಒಂದು ಅಧಿಕಾರ ಎಲ್ಲ ಇದ್ದಾಗ ನಾವು ಅಧಿಕಾರ ಅದನ್ನ ಪ್ರದತ್ತವಾದ ಅಧಿಕಾರವನ್ನು ಚಲಾಯಿಸಿ ಎನ್ಕ್ವೈರಿ ಕೂಡ ಮಾಡ್ತೇವೆ. ಎನ್ಕ್ವೈರಿ ಮಾಡಿದಾಗ ನಮ್ಗೆ ಗೊತ್ತಾಗಿರ್ತಕ್ಕಂಥ ವಿಚಾರ ಏನಪ್ಪಾ ಅಂತಂದ್ರೆ ಆ ಮಕ್ಕಳಿಗೆ ಸಂಸ್ಕಾರದ ಕೊರತೆ, ತಂದೆ ಇಲ್ಲ, ಇಲ್ಲ ತಾಯಿ ಇಲ್ಲ, ಇಲ್ಲ ಇಬ್ರು ಇಲ್ಲ, ಇಲ್ಲ.
ಈ ಸಂದರ್ಭದಲ್ಲಿ ಹಿರಿಯ ನ್ಯಾಯವಾದಿ ಡಿಜೆ ಗುಂಡೆ, ನ್ಯಾಯಾಧೀಶರಾದ ಸುಶಾಂತ್ ಚೌಗ್ಲೆ, ಭರತೇಶ್ ಬನವನೆ, ಪಿಎಸ್ ಉಗಾರೆ, ಅಭಯ್ ಅಕಿವಾಟೆ, ವಿದ್ಯಾಧರ್ ಪಾಟೀಲ್, ರಾಜಗೌಡ ಪಾಟೀಲ್, ಬಾಹುಸಾಹೇಬ್ ಪಾಟೀಲ್, ಪಾಸ್ಗೌಡ ಪಾಟೀಲ್, ಬಿಎ ಗಣಿ, ಮಹಾವೀರ್ ಖೊಂಬಾರೆ, ಸುನಿಲ್ ಜೈನ್, ವಿದ್ಯಾಧರ್ ಪಾಟೀಲ್ ಸೇರಿದಂತೆ ಧಾರವಾಡ, ಬಾಗಲಕೋಟ್, ವಿಜಯಪುರ, ಹುಬ್ಬಳ್ಳಿ, ಬೆಳಗಾವಿ, ಮಹಾರಾಷ್ಟ್ರದಿಂದ ನೂರಾರು ಜನ ವಕೀಲರು ಉಪಸ್ಥಿತರಿದ್ದರು. ಎಸ್ಟಿ ಮುನ್ನಳ್ಳಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಜೈಪಾಲ್ ಬನವನೆ ಸ್ವಾಗತಿಸಿದರು. ಸಂಜಯ್ ಪಾಟೀಲ್ ನಿರೂಪಿಸಿದರು. ಪಂಚ್ ನ್ಯೂಸ್ಗಾಗಿ ನಸ್ಲಾಪುರದಿಂದ ಸಂತೋಷ್ ಗಿರಿ.